ರಂಗನಾಥಪುರದ ತಾರವೃಕ್ಷದೊಡೆಯ ಶನಿ ಮಹಾತ್ಮನ ಅದ್ದೂರಿ ಜಾತ್ರಾ ಮಹೋತ್ಸವ ದೈವಲೋಕದಲ್ಲಿ ನವಗ್ರಹಗಳ ಎಂಬಂತೆ ಹೆಸರುವಾಸಿಯಾಗಿರುವ ಶನಿ ಗ್ರಹವನ್ನ ಪ್ರತಿ ಹಳ್ಳಿಗಳಲ್ಲಿ ಕಥೆ ಆರಾಧನೆ ಮುಖಾಂತರ ದೈವ ಕೃಪೆಗೆ ಪಾತ್ರರಾಗುತ್ತಿರುವುದು ಕಂಡುಬಂದಿರುವ ವಿಚಾರವೇ. ಆದರೆ ಇಲ್ಲಿ ನಾಗವಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಂಗನಾಥಪುರದ ಸುಮಾರು 150ಕ್ಕೂ ಹೆಚ್ಚು ವರ್ಷಗಳಿಂದ ತಾರಾ ವೃಕ್ಷದ ಮರದ ಕೆಳಗೆ ಹಳೆಯ ದೇವಸ್ಥಾನದಲ್ಲಿಯೇ ನೆಲೆಸಿರುವ ಶನಿ ಮಹಾತ್ಮ ದೇವಸ್ಥಾನದ ಬಗ್ಗೆ ಈ ಭಾಗದ ಸುತ್ತಮುತ್ತಲಿನ ಜನರಿಗೆ ಅಪಾರವಾದ ಗೌರವ. ಶ್ರಾವಣ ಶನಿವಾರದ ಮೂರನೇ ವಾರ ವಾಡಿಕೆಯಂತೆ ಗ್ರಾಮಸ್ಥರು ಎಲ್ಲರೂ ಸೇರಿ ವರ್ಷಕ್ಕೊಮ್ಮೆ ಶನಿ ಮಹಾತ್ಮನಿಗೆ ವಿಶೇಷ ಅಭಿಷೇಕ, ಪೂಜೆ, ಹೂವಿನ ಅಲಂಕಾರ ಮಾಡಿ ಸಾವಿರಾರು ಭಕ್ತಾದಿಗಳಿಗೆ ದರ್ಶನದ ಭಾಗ್ಯದ ವ್ಯವಸ್ಥೆ ಮಾಡಲಾಯಿತು. ಇಲ್ಲಿ ಬಂದಿದ್ದಂತಹ ಭಕ್ತಾದಿಗಳಿಗೆ ಭಕ್ತಾದಿಗಳೇ ಹರಕೆಯ ನೆಪದಲ್ಲಿ ತಂದಿದ್ದಂತಹ ವಸ್ತುಗಳನ್ನೆಲ್ಲ ಒಂದೆಡೆ ಸೇರಿಸಿ ಅನ್ನ ಸಂತರ್ಪಣೆಯನ್ನ ಮಾಡಿ ಬಿಡಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಯುವಕರುಗಳೆಲ್ಲ ಒಂದೆಡೆ ಸೇರಿ ಜಾತ್ರೆ ಮಾಡಿದ್ದು ವಿಶೇಷವಾಯಿತು.
ಈಗ ಅದನ್ನ ಈಗಿನ ಹುಡುಗರುಗಳು ಅದನ್ನ ಮುಂದುವರ್ಸ್ಕೊಂಡು ಇದೇ ಥರ ಇನ್ನು ಮುಂದಕ್ಕೆ ಇನ್ನೂ ಅದ್ದೂರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಶಯ.
ಎಷ್ಟಲ್ಲಿ ಭಾಗಿಯಾಗ್ತಾರೆ?
ಸುಮಾರು ಒಂದು 15ರಿಂದ 20 ಊರು ಇತಿಹಾಸನೇ ಇದೆ. ಹಿಂದೆ ದೊಡ್ಡವರೆಲ್ಲ ಸೇರಿ ಅದ್ದೂರಿಯಾಗಿ ಮಾಡ್ತಾ ಇದ್ರು ಇಲ್ಲಿ. ಹಿಂದೆ ನಾಟಕ ಅಂತೆ ಇದೆಲ್ಲ ನಡೀತಾ ಇದ್ರು. ಇತ್ತೀಚಿನ ಈಗಿನ ಹುಡುಗರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಈಗಿನ ಇವ್ರ ಆಶಯ.
ಊಟದ ವ್ಯವಸ್ಥೆ ಎಲ್ಲ ಭಕ್ತಾದಿಗಳಿಗೂ ವ್ಯವಸ್ಥೆ ಮಾಡಲಾಗಿದೆ.
ಎಲ್ಲರೂ ಸಹ ಇದನ್ನ ಮನೆ ಮನೆ ಎಲ್ಲರೂ ಸಹ ಎಲ್ಲರೂ ಪ್ರತಿಯೊಬ್ಬರೂ ಇದಕ್ಕೆ ಚಂದ ಎತ್ತಿ ಇದ್ ಮಾಡಿ ಪ್ರತಿಯೊಬ್ಬರು ಊರಿನ ಅಕ್ಕಪಕ್ಕದ ಊರವರೆಲ್ಲ ಇದಕ್ಕೆ ಪ್ರತಿಯೊಬ್ಬರು ಹೆಲ್ಪ್ ಮಾಡಿರ್ತಾರೆ. ಅವ್ರಿಗೆಲ್ಲರೂ ಸಹಕಾರ ನೀಡೋರೆ, ಅವ್ರಿಗೆಲ್ರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ.
ಇದು ಮೆರವಣಿಗೆ ಗಿರವಣಿಗೆ.